ಸ್ನೇಹಿತರೆ ನಮಸ್ಕಾರ, Simple Malnadiga YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತು ನಾವು ಮಾಡ್ತಿರೋ ರೆಸಿಪಿ Nippattu. ಹಬ್ಬ ಹರಿದಿನಗಳಲ್ಲಿ ಇದನ್ನು ತುಂಬ ಈಸಿಯಾಗಿಯೇ ಮಾಡ್ಕೋಬಹುದು. ಹಾಗಾದರೆ ಬನ್ನಿ ಸ್ನೇಹಿತರೆ, ಸುಲಭವಾಗಿ ಗರಿಗರಿಯಾದ Nippattu ಮಾಡೋದು ಹೇಗಂತ ನೋಡೋಣ. ಒಂದು ಪ್ಯಾನ್ ಸ್ಟವ್ ಮೇಲಿಟ್ಟು ಅದಕ್ಕೆ ಒಂದು ಬೌಲ್ ಶೇಂಗಾ ಬೀಜನ ಹಾಕೊಳ್ತಾ ಇದ್ದೀವಿ. ನಿಧಾನ ಉರಿನಲ್ಲಿ ಹುರ್ಕೋಬೇಕು. ಅದ್ರ ಸಿಪ್ಪೆಗಳನ್ನ ಬಿಡಿಸೋಕ್ಕಾಗುವಷ್ಟು ಹುರ್ಕೊಂಡ್ರೆ ಸಾಕು. ಮಕ್ಕಳಿಗೂ ಕೂಡ ಸಂಜೆ ಟೈಮ್ನಲ್ಲಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಡಬ್ಬದಲ್ಲಿ ಹಾಕಿಟ್ರೆ ಸುಮಾರು ದಿನಗಳ ಕಾಲ ಇಡ್ಬೋದು. ಇವಾಗ ನೋಡಿ, ಹುರಿದಾಗಿದೆ. ಸಿಪ್ಪೆಗಳನ್ನ ತೆಗೆದಿಟ್ಕೊಳ್ಳೋಣ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಹುರಿದು ಸಿಪ್ಪೆ ತೆಗೆದಿಟ್ಟ ಶೇಂಗಾ ಬೀಜನ ಹಾಕಿ ತರಿ ತರಿಯಾಗಿ ಸ್ವಲ್ಪ ಪುಡಿ ಮಾಡ್ಕೋಬೇಕು. ಜಾಸ್ತಿ ಪುಡಿ ಮಾಡಬಾರ್ದು. ಪೂರ್ತಿ ನುಣ್ಣಗಾಗಬಾರ್ದು, ಇಷ್ಟು ತರಿ ತರಿ ಆದರೆ ಸಾಕು. ಇವಾಗ ಇದನ್ನು ತೆಗೆದಿಟ್ಟು ಇದೇ ಜಾರ್ಗೆ ಮುಕ್ಕಾಲು ಬೌಲು ಹುರಿಗಡಲೆನ ಹಾಕೋಬೇಕು. ಇದನ್ನು ಕೂಡ ತರಿ ತರಿಯಾಗಿಯೇ ಪುಡಿ ಮಾಡ್ಕೊಳ್ಳೋಣ. ಹುರಿಗಡಲೆನೂ ಕೂಡ ಇಷ್ಟು ತರಿ ತರಿಯಾಗಿ ಆಗಿದೆ. ಇವಾಗ ಒಂದು ಪಾತ್ರೆ ತೆಗೆದುಕೊಂಡು ಅದಕ್ಕೆ 2 ಬೌಲ್ ಅಕ್ಕಿ ಹಿಟ್ಟು ಹಾಕಬೇಕು. ಮತ್ತೆ 2 ಚಮಚ ಕಡಲೆ ಹಿಟ್ಟು, ಇವಾಗ 1.5 ಚಮಚ ಖಾರದ ಪುಡಿ ಹಾಕ್ತಾ ಇದ್ದೀವಿ. ನಂತರ 1 ಚಮಚ ಜೀರಿಗೆ ಹಾಕೋಬೇಕು. ಇವಾಗ ಮೊದಲೇ ಪುಡಿ ಮಾಡಿಟ್ಟ ಶೇಂಗಾ ಮತ್ತು ಹುರಿಗಡಲೆನ ಹಾಕೋಬೇಕು. ಇವಾಗ ಚಿಕ್ಕದಾಗಿ ಹೆಚ್ಚಿದ 7ರಿಂದ 8 ಬೇವಿನ ಎಲೆ ಹಾಕೊಳ್ತಾ ಇದ್ದೀವಿ. ಇವಾಗ ಹೆಚ್ಚಿದ 1 ಎಸಲು ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ತಾ ಇದ್ದೀವಿ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಅಂದಾಜಿಗೆ ಹಾಕೊಂಡು ಮಿಶ್ರಣ ಮಾಡ್ತಾ ಇದ್ದೀವಿ. ಇವಾಗ ಅಂದಾಜು ಒಂದು 2-3 ಸ್ಪೂನ್ ಎಣ್ಣೆ ಹಾಕಿ ಮತ್ತೆ ಮಿಶ್ರಣ ಮಾಡ್ಕೋಬೇಕು. ಇಲ್ಲಿ ತೋರಿಸಿದಂತೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ತಾ ಕಲಿಸ್ಕೋಬೇಕು. ಉಂಡೆ ಕಟ್ಟೋದಕ್ಕೆ ಎಷ್ಟು ಹದ ಬೇಕೋ ಅಷ್ಟು ಕಲಿಸ್ಕೊಂಡ್ರೆ ಆಯಿತು.
ನೋಡಿ, ಇಷ್ಟು ಕಲಸಿದ್ದೀವಿ. ಇವಾಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಅದು ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀವಿ. ಇವಾಗ ಕಲಸಿಟ್ಟ ಮಿಶ್ರಣದಿಂದ ಒಂದು ಚಿಕ್ಕ ಉಂಡೆಯನ್ನು ತೆಗೆದುಕೊಂಡು ಈ ರೀತಿ ಅಂಗೈನಲ್ಲಿ ಚಪ್ಪಟೆಯಾಗಿ ತಟ್ಕೋಬೇಕು. ಈ ರೀತಿ ನೀಟಾಗಿ ಬರ್ಬೇಕಂದ್ರೆ ಅಂಗೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ಒಳ್ಳೇದು, ಇಲ್ಲಾಂದ್ರೆ ಕೈಗೆ ಅಂಟ್ಕೊಳ್ಳುತ್ತೆ. ಈಗ ಎಣ್ಣೆ ಕಾದಿದೆ, ಒಂದೊಂದಾಗಿ ಎಣ್ಣೆಗೆ ಬಿಡೋಣ. ಸಣ್ಣ ಊರಿನಲ್ಲಿ ಬೇಯಿಸ್ಕೊಳ್ತಾ ಇದ್ದೀವಿ. ಸ್ವಲ್ಪ ಬೆಂದ ನಂತರ ಮತ್ತೊಂದು ಬದಿಗೆ ಮಡ್ಚಾಕೋಬೇಕು. ಹೀಗೆ ಒಂದು ಎರಡು ಸಲ ಮಡ್ಚಾಕೋಬೇಕು. ಎರಡೂ ಬದಿಗಳಲ್ಲೂ ಕೂಡ ನಿಧಾನ ಉರಿಯಲ್ಲೇ ಬೇಯಬೇಕು. ನೋಡಿ, ಇವಾಗ ಬೆಂದಿದೆ. ಉಳಿದ ಮಿಶ್ರಣವನ್ನು ಕೂಡ ನಾವು ಮೊದಲೇ ತೋರಿಸಿದಂತೆ ಮಾಡಿ ಎಣ್ಣೆಗೆ ಬಿಟ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇವಾಗ ಗರಿಗರಿಯಾದ ತುಂಬ ರುಚಿಕರವಾದ Nippattu ಸವಿಯಲು ಸಿದ್ಧವಾಗಿದೆ. ಈ Nippattu ಮಾಡೋ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ Simplemalnadiga ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.